ಕಷ್ಟ ಹೇಳಿಕೊಳ್ಳಲು ಬಂದ ರೈತರನ್ನ ಪ್ರಚಾರಕ್ಕಾಗಿ ಬರಬೇಡಿ ಎಂದು AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿರೋ ವಿಡಿಯೋ ಈಗ ವೈರಲ್ ಆಗಿದೆ. ರಾಜ್ಯಸಭೆ ಪ್ರತಿಪಕ್ಷದ ನಾಯಕರು ಹಾಗೂ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದ ಮಲ್ಲಿಕಾರ್ಜುನ ಖರ್ಗೆ ಅವರು ತೊಗರಿ ಹಾಳಾಗಿದೆ ಎಂದು ಕಷ್ಟ ತೋಡಿಕೊಳ್ಳಲು ಬಂದ ರೈತನನ್ನ ಟೀಕಿಸಿದ್ದಾರೆ. ನಿನ್ನದು 4 ಎಕರೆ ಹಾಳಾದರೆ ನನ್ನದು 40 ಎಕರೆ ಹಾಳಾಗಿದೆ. ಪ್ರಚಾರಕ್ಕಾಗಿ ತೊಗರಿ ತೆಗೆದುಕೊಂಡು ಬಂದಿದ್ದೀಯಾ? ತೊಗರಿ ಅಷ್ಟೇ ಅಲ್ಲ, ಉದ್ದು ಹೆಸರು ಕೂಡ ಹಾಳಾಗಿರುವುದು ನನಗೆ ಗೊತ್ತಿದೆ. 6 ಹಡೆದವಳ ಮುಂದೆ 3 ಹಡೆದವಳು ಹೇಳಿದಂತಾಯ್ತು ಎಂದು ರೈತನ ಮೇಲೆ ದರ್ಪ ಮೆರೆದಿದ್ದಾರೆ. ಇದು ನಿಮಗೆ ಭೂಷಣವಲ್ಲ, ರೈತರ ಮೇಲೆ ಈ ರೀತಿಯ ದರ್ಪದ ಅಗತ್ಯವಿಲ್ಲ ಎಂದು ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಕೇಂದ್ರ ಸಚಿವ HD Kumaraswamy post ಮಾಡಿದ್ದಾರೆ. ನಷ್ಟ ಭರಿಸುವ ಶಕ್ತಿ ನಿಮಗಿದೆ, ಆದರೆ ಆ ರೈತನಿಗಿರಬೇಕಲ್ಲವೇ? ಕೊನೆ ಪಕ್ಷ ಆತನಿಗೆ ಸಾಂತ್ವನ ಹೇಳಿ ಕಣ್ಣೀರೊರೆಸಬಹುದಿತ್ತು ಎಂದು ಹೇಳಿಕೊಂಡಿದ್ದಾರೆ. ಖರ್ಗೆ ಅವರ ಈ ರೀತಿಯ ವರ್ತನೆಯನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಖಂಡಿಸಿದ್ದಾರೆ.
ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ. ನಂದು ಇದಕ್ಕಿಂತ ವರ್ಷ ಆಯ್ತು. ನನಗೇನು ಹೇಳ್ಬೋದು, ಅದೇನು 6 ಹಡದವಳು ಮುಂದೆ 3 ಹಡದವಳು ಮುಂದೆ ಕೇಳ್ತೀವಲ್ಲ ಹಾಗೆ. ಆಯ್ತು, ಗೊತ್ತದ, ಗೊತ್ತ. ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಮೋದಿ ಶಾ ಕೇಳಿ ತೊಗರಿ.
Overall all over India sir ಇದು ಈ ಟೈಪ್ ಸರ್. ಈ ಸಾರಿ ಹವಾಮಾನ ವೈಪರೀತ್ಯ Overall all over India sir, ಅದು ಅತಿವೃಷ್ಟಿ ಆಗಿದೆ ಸರ್.
ಹಾಂ.